ರಾಜಕಾರಣದಲ್ಲಿ ರಾಜಕಾರಣದಲ್ಲಿ ಕೆಲವೇ ವ್ಯಕ್ತಿಗಳು ಇತಿಹಾಸವನ್ನು ಸೃಷ್ಟಿ ಮಾಡ್ತಕ್ಕಂಥ ರೀತಿಯಲ್ಲಿ ಕೆಲವು ಮನೆತನಗಳು ಇವೆ. ಬುದ್ಧನ ಹೆಸರಿರ್ಬೋದು, ಬಸವಣ್ಣವ್ರ ಹೆಸರಿರ್ಬೋದು, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಿರ್ಬೋದು ಇತಿಹಾಸ ಪುಟಗಳಲ್ಲಿ. ಈಗಿನ ಕಾಲಕ್ಕೆ ಅತ್ಯಂತ ಅವರಷ್ಟೇ ಇತಿಹಾಸದಲ್ಲಿ ಬೆಳೀತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆರವರು ಎ ಐ ಸಿ ಸಿ ಅಧ್ಯಕ್ಷರಾಗಿದ್ದಾರೆ. ಗುಲ್ಬರ್ಗದಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಉಸ್ತುವಾರಿ ಮಂತ್ರಿ ಇದ್ದಾರೆ. ಯಾವುದೋ ಅವ್ರ ಮನೆತನಕ್ಕೆ ಅವರು ಬಹುಶಃ ಯಾವುದೇ ಜನರಿಗೆ ಅಲ್ಲಿ ಇವತ್ತಿನ ತನಕ ಅವ್ರ ಮನೆತನ ಇತಿಹಾಸ ತೆಗೆದ್ರೆ ಯಾರಿಗೆ ತೊಂದರೆ ಕೊಟ್ಟದಾಗಲಿ, ಯಾರ್ದಾರ ಮನಸ್ಸು ನೋಯಿಸೋದಾಗಲಿ, ಯಾರಿಗಾರ ದುಶ್ಮನಿ ತೆಗೆದುಕೊಂಡಂಥದ್ದು ಮಾತೇ ಇಲ್ಲ. ಇಲ್ಲಿ ತನಕ ಆ ಆ ಮನೆತನಕ್ಕೆ ಅಂತ ಇದನ್ನೇ ಗೊತ್ತಿಲ್ಲ. ಅವರು ಎಷ್ಟೋ ಮಂದಿ ಆರೋಪ ಪ- ಅದು ಎಲ್ಲ ಮಾಡಿಬಿಟ್ಟ ಮೇಲೆ ಪುನಃ ಅವರು ಕಾಲು ಹಿಡ್ಕೊಂಡು ಬಂದು ಪಾರ್ಟಿನ ಸೇರ್ಪಡೆ ಆದರು. ಅಂಥ ಉತ್ತಮವಾದಂಥ ಮನೆತನ ಇರೋದ್ರಿಂದ ಈ ನಮ್ಮ ಹಿಂದೆ ದುನಿಯಾ ನೀವು ಹೇಳ್ದಂಗೆ ಬೇಕಾದಷ್ಟು ಮಂದಿ ಇರ್ತಾರೆ ಬೆಂಬಲಿಗರು. ಅವ ಹ್ಯಾಂಗಿರ್ತಾನೋ, ಮುಂಜಾನೆ ಏನು ಮಾಡ್ತಾನೋ, ಸಾಯಂಕಾಲ ಏನು ಮಾಡ್ತಾನೋ ನಮ್ಗೆ ಗೊತ್ತಿರಲ್ಲ. ಆದರೆ ಎಲ್ಲದಕ್ಕೂ ಪ್ರಿಯಾಂಕ್ ಖರ್ಗೆ ಅವರಿಗೆ ಟಾರ್ಗೆಟ್ ಮಾಡಿ ನೀವು ರಾಜೀನಾಮೆ ಕೊಡಬೇಕು, ರಾಜೀನಾಮೆ ಕೊಡ್ಬೇಕಂತ ಏನು ಹೇಳ್ತಿರಲ್ಲ, ಅದು ಖಡಾಖಂಡಿತವಾಗಿ ನಾನು ಖಂಡನೆ ಮಾಡ್ತೇನೆ. ಏಕೆಂದರೆ ಆ ಪಂಚಾಳವರು ದುಡ್ಡಿನ ವ್ಯವಹಾರ ಇರ್ಬೋದು, ಮತ್ತೊಂದು ಇರ್ಬೋದು, ತನಿಖೆ ಯಾವುದೇ ರಾಜಕಾರಣಿ ಆಗಲಿ, ಯಾವುದೇ ಮಂತ್ರಿ ಆಗಲಿ, ಅವ್ರ ಮೇಲೆ ಆರೋಪ ಬಂದಾಗ ಸುಮ್ಮನೆ ಇರ್ತಾರೆ. ಮೊದಲನೇ ಅವರೇ ಪ್ರತಿಕ್ರಿಯೆ ಮಾಡ್ಯಾರ, ಇದು ಎನ್ಕ್ವೈರಿ ಆಗಬೇಕು, ಸತ್ಯಾಂಶ ಬಯಲಿಗೆ ಬರ್ಬೇಕಂತೇಳಿ ಪ್ರಿಯಾಂಕ್ ಖರ್ಗೆಯವರೇ ಹೇಳಿದ ಮೇಲೆ ಅದರಲ್ಲಿ ಏನು ಮಾತಾಡೋದ, ಏನು ಮಾಡೋದ? ಸುಮ್ಮನೆ ಬಿ ಜೆ ಪಿಯವರು ಹೆಚ್ಚಿಗೆ ಸೃಷ್ಟಿ ಮಾಡಿದವರೇ ಈ ರಾಜ್ಯದಲ್ಲಿ ಬಿ ಜೆ ಪಿಯವರು ಗುಂಡಾಗಳಿಗೆ. ಅವ್ರ ತಲೆಯಾಗ ಏನದ, ಗುಂಡಾಗಳಿಗೆ ಸೃಷ್ಟಿ ಮಾಡಿದ್ರೆ ನಾವು ಆರಿಸಿ ಬರ್ತೀವಿ ಅಂತೇಳಿ.